ಹಲೋ ಸ್ನೇಹಿತರೆ, ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಒಂದು ಹೊಸ ಮಾಹಿತಿಯನ್ನ, ನಿನ್ನೆ ದಿನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಎನ್ನುವಂತಹ ಒಂದು ರೀತಿಯಲ್ಲಿ ಸೌಜನ್ಯ ಪಕ್ಷ ಎನ್ನುವಂತಹ ಒಂದು ಒಂದು ವಿಚಾರಧಾರೆಯನ್ನ ಪ್ರಸ್ತುತಪಡಿಸಿದ್ದೆ. ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ವ್ಯಕ್ತವಾಗಿತ್ತು. ಮಾತ್ರವಲ್ಲ, ಆ ಒಂದು ವಿಡಿಯೋ ಕೆಳಗಡೆ ಕಾಣ್ತಾ ಇದ್ದಂತಹ ಕಮೆಂಟಲ್ಲೇ ಗೊತ್ತಾಗ್ತಾ ಇತ್ತು ಇದರ ಒಂದು ಅವಶ್ಯಕತೆ ಎಷ್ಟರ ಮಟ್ಟಿಗೆ ಈ ಒಂದು ಸಮಾಜ ಅನುಭವಿಸ್ತಿದೆ ಎನ್ನುವಂತಹ ಒಂದು ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಕಮೆಂಟ್ ಬಾಕ್ಸ್ ಫುಲ್ ಆಗಿತ್ತು. ನೂರಾರು ಕಮೆಂಟ್ಗಳು ಬಂದಿತ್ತು. ಈ ಎಲ್ಲ ಸೋಷಿಯಲ್ ಎಕ್ಸ್ಪೆರಿಮೆಂಟ್ನಲ್ಲಿ ಏನೆಲ್ಲ ನಡೀತು, ಜನರ ಆ ಒಂದು ಉತ್ತರಗಳು ಯಾವ ರೀತಿಯಲ್ಲಿತ್ತು ಅನ್ನೋ ಒಂದು ವಿಚಾರವನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಉಪಕಾರ ಅನಿಸಿದ್ರೆ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡೋಕೆ ಮರಿಬೇಡಿ. ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ಇಲ್ಲಿ ಕಮೆಂಟ್ ಮಾಡೋಕ್ಕೂ ಮರಿಬೇಡಿ. ಸೌಜನ್ಯ ವಿಚಾರದಲ್ಲಿ ನಿನ್ನೆ ಒಂದು ಲೋಕಸಭಾ ಚುನಾವಣೆಯ ಇದು ಸಮೀಪಿಸ್ತಾ ಇದೆ ಎನ್ನುವಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಎನ್ನುವಂಥ ಒಂದು ಪಕ್ಷವನ್ನ ಆರಂಭಿಸಬೇಕು ಎನ್ನುವಂಥ ಒಂದು ವಿಚಾರವನ್ನ ಈ Janatha Agentನಲ್ಲಿ ಹೇಳಿದ್ದೆ. ಮಾತ್ರವಲ್ಲ, ಇದಕ್ಕೆ ಉತ್ತಮ ರೀತಿಯಲ್ಲಿ ಬೆಂಬಲವೂ ಲಭಿಸಿತ್ತು. ಇದು ನನ್ನ ಮಾತ್ರ ಒಂದು ವಿಚಾರಧಾರೆಯಾಗಿತ್ತು. ಯಾಕಂತಂದ್ರೆ ಸೌಜನ್ಯ ವಿಚಾರ ಇವಾಗ ನಿನ್ನೆ ಆರಂಭವಾದದಲ್ಲ, ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ನಡೀತಾ ಇರುವಂಥ ಒಂದು ಹೋರಾಟ. ಈ ಒಂದು ಹೋರಾಟಕ್ಕೆ ಇದುವರೆ ಯಾವುದೇ ಮನ್ನಣೆ ದೊರೆತಿಲ್ಲ ಅಂದರೆ ನಾವು ಅದನ್ನು ಯಾವ ರೀತಿಯಲ್ಲಿ ಆ ಒಂದು ಹೋರಾಟಕ್ಕೆ ಪುಷ್ಟಿ ನೀಡ್ಬೋದು ಅನ್ನೋಂಥ ಒಂದು ವಿಚಾರಗಳು ಬಂದಾಗ ಕಾಮನ್ ಆಗಿ ಮುಂದೆ ಬರುವಂತಹ ಲೋಕಸಭಾ ಚುನಾವಣೆ ಅದಕ್ಕೆ ಒಂದು ಕಾರಣವಾಗುತ್ತೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ಈ ಒಂದು ಸಣ್ಣ ಒಂದು ಏನು ಟಾಪಿಕನ್ನು ಇಲ್ಲಿ ಹಾಕಿದೆ ವಿನಃ ಸೌಜನ್ಯ ಹೋರಾಟವನ್ನು ಯಾವತ್ತೂ ರಾಜಕೀಯಮಯವಾಗಿಸುವ ಉದ್ದೇಶ ನನ್ನಲ್ಲಿ ಇರಲಿಲ್ಲ. ಇದು ಖಂಡಿತವಾಗಿಯೂ ಹೇಳ್ತೇನೆ. ಈ ಒಂದು ವಿಚಾರದಲ್ಲಿ ಯಾರಿಗಾದರೂ ಬೇಸರ ಬೇಸರವಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಮಾತ್ರವಲ್ಲ, ನಾವು ಮುಂದುಗಡೆ ಇರುವ ಇಡುವಂತಹ ಹೆಜ್ಜೆಗಳು ಯಾವ ರೀತಿ ಇರಬೇಕು ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಲೋಕಸಭಾ ಚುನಾವಣೆ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದರಲ್ಲಿ ಯಾರು ಏನೇ ಅಂದ್ಕೊಂಡ್ರೂ ಸರಿ, ಮುಂದಿನ ಚುನಾವಣೆಯು ಸೌಜನ್ಯ ಹೋರಾಟಗಾರರಿಗೆ ಬಲು ಮುಖ್ಯವಾದಂತಹ ಅತಿ ದೊಡ್ಡವಾದ ದೊಡ್ಡದಂತಹ ಒಂದು ಉಪಯೋಗಕಾರಿಯಾದಂತಹ ಒಂದು ಏನು ಮ್ಯಾಟ್ರ್ ಅಂತ ಹೇಳ್ಬೋದು. ಈ ಒಂದು ಲೋಕಸಭಾ ಚುನಾವಣೆಯನ್ನು ಅತ್ಯಂತ ಸೂಕ್ಷ್ಮವಾದ ರೀತಿಯಲ್ಲಿ ನಿಭಾಯಿಸಿಕೊಂಡು ಹೋದರೆ ಸೌಜನ್ಯ ಹೋರಾಟಕ್ಕೆ ಅಂತಿಮವಾಗಿ ಜಯ ಅಥವಾ ಈ ಒಂದು ವಿಚಾರದಲ್ಲಿ ಇನ್ನು ಮುಂದಿನ ಏಳಿಗೆ ಏನು ನಡೀತಾ ಇರುತ್ತೆ ಅದು ನಡೆಸೋಕೆ ಸಾಧ್ಯ ಅನ್ನೋದೇ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯದಲ್ಲಿ ಯಾವುದಾದ್ರೂ ಬದಲಾವಣೆ ಚೇಂಜಸ್ಗಳು ಇರ್ಬೋದು. ಆ ಒಂದು ಬದಲಾವಣೆಗಳು ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಅದೇ ರೀತಿ ನಿನ್ನೆ ಒಂದು ವಿಡಿಯೋದಲ್ಲಿ ಯಾವ ರೀತಿ ಜನಗಳ ಅಭಿಪ್ರಾಯ ಅಂದರೆ, ನಿನ್ನೆ ಯಾವುದೇ ಒಂದು ವಿಡಿಯೋ Janatha Agent ಮಾಡ್ತಿದ್ರು ಅದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ಗೆ ಮಾತ್ರವಾಗಿ ಸೀಮಿತವಾಗಿರುತ್ತೆ. ಸೊ ಜನರಿಂದ ಯಾವ ರೀತಿಯಲ್ಲಿ ಅಭಿಪ್ರಾಯಗಳು ಬರುತ್ತೆ ಅದನ್ನು ಡಿಪೆಂಡ್ ಮಾಡಿ ಆಗುತ್ತೆ ಮುಂದಿನ ದಿನಗಳಲ್ಲಿ, ಅಥವಾ ಹೋರಾಟಗಾರರು ಇರ್ಬೋದು, ಹೋರಾಟದ ಆ ಒಂದು ಸಮಿತಿ ಏನಿದೆ ಅದಿರ್ಬೋದು, ಮುಂದಿನ ಕಾರ್ಯಗಳನ್ನು ತೀರ್ಮಾನಿಸೋದು. ಈ ಒಂದು ವಿಚಾರಗಳನ್ನು ತೀರ್ಮಾನಿಸುವ ವ್ಯಕ್ತಿ ನಾನಲ್ಲ, ಆದರೆ ನನ್ನ ಅಭಿಪ್ರಾಯಗಳನ್ನು ಇಲ್ಲಿ ಮಂಡಿಸಬಹುದು ಅಷ್ಟೇ. ಆ ಒಂದು ವಿಚಾರವಾಗಿ ಜನ ಬೆಂಬಲ ಯಾವ ರೀತಿ ಇರುತ್ತೆ ಅಥವಾ ಮುಂದಿನ ದಿನಗಳಲ್ಲಿ ಇದು ಸಾಧ್ಯನಾ ಅಥವಾ ಇದು ಏನು ಜಾರಿಗೆ ಬರ್ಬೋದು ಅನ್ನೋಂಥ ವಿಚಾರಗಳು ಮುಂದಿನ ದಿನಗಳಲ್ಲಿ ನಾವೇ ನೋಡ್ಕೋಬೇಕು. ಆವಾಗ ಏನಾದರೂ ನಡೆದ್ರೆ ಹೇಳ್ಬೋದು Janatha Agentನಲ್ಲಿ ಇಂತಹ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಇತ್ತು ಅಂತ ನೆನಪಿಸ್ಕೊಳ್ಳೋಕೆ ಒಂದು ಇಶ್ಯೂ ಅಷ್ಟೇ. ಏನೇ ಇರಲಿ, ನಿನ್ನೆ ಆ ಒಂದು ವಿಡಿಯೋದಲ್ಲಿ ಜನಗಳು ಯಾವ ರೀತಿಯಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿದ್ರು ಅನ್ನೋದನ್ನು ನಿಮ್ಮ ಮುಂದೆ ಹೇಳ್ತೀನಿ ನೋಡಿ. ಮೊದಲನೇದಾಗಿ ವಿಶೇಷವಾಗಿ ವಿಶೇಷವಾಗಿ ಹೇಳಲೇಬೇಕಾದಂತಹ ಓರ್ವ ವ್ಯಕ್ತಿ ಅಂದರೆ, ದಿನನಿತ್ಯ ಯಾವುದೇ ವಿಚಾರಗಳ ಬಗ್ಗೆ ಕಮೆಂಟ್ ಮಾ ವಿಡಿಯೋ ಮಾಡಿದ್ರು ಈ ಓರ್ವ ಮನುಷ್ಯನ ಈ ಒಂದು ಕಮೆಂಟ್ ಇದ್ದೇ ಇರುತ್ತೆ. ಶ್ರೀಧರ್ ರಾವ್ ಎನ್ನುವಂತಹ ಒಂದು ವ್ಯಕ್ತಿ ಅಂದರೆ, ಇಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ, ನೀವು ನೋಡ್ಕೊಳ್ಳಿ. ಶ್ರೀಧರ್ ರಾವ್, ಸೌಜನ್ಯ ಮಹಾಕಾಳಿ ಮಹಾಶಕ್ತಿ ಸೌಜನ್ಯಳ ರೂಪದಲ್ಲಿ ಪಕ್ಷ ರೂಪದ ಪಕ್ಷದಲ್ಲಿ ಮಹಿಳೆಯರಿಗೆ ರಕ್ಷಣೆ, ಗೌರವ ಹಾಗೂ ಅಧಿಕ ಮಂತ್ರಿಗಿರಿ, ಮಹಿಳೆಯರಿಗೆ ಎಲ್ಲ ಸೌಕರ್ಯ ಸಿಗುವಂತೆ ಮಾಡುವುದಾದರೆ ಮಹಿಳೆಯರು ಖಂಡಿತವಾಗಿ ಸೌಜನ್ಯ ಮಹಾಕಾಳಿ ಮಹಾಶಕ್ತಿ ರೂಪದ ಸೌಜನ್ಯಗಳನ್ನ ಆ ಒಂದು ಪಕ್ಷವನ್ನು ಗೆಲ್ಲಿಸ್ತಾರೆ ಅನ್ನೋಂಥ ಒಂದು ವಿಚಾರದಲ್ಲಿ ಕಮೆಂಟ್ ಮಾಡಿದರು. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಜನಿಸಿದ ಹಿರಿಯ ಭಾರತೀಯ ಶ್ರೀಧರ್ ರಾವ್ ಎನ್ನುವಂತಹ ಈ ವ್ಯಕ್ತಿ, ಕಮೆಂಟ್ ಮಾಡ್ತಾ ಇರುವಂತಹ ವ್ಯಕ್ತಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಜನಿಸಿದ್ದಾರೆ. ಅಂದರೆ ಇವಾಗ ಇರುವಂತಹ ಅತ್ಯಂತ ಹಿರಿಯ ವ್ಯಕ್ತಿಯೂ ಆಗಿರ್ಬೋದು ಅಲ್ವಾ? ಸೊ ಏನೇ ಇರಲಿ, ವೆಲ್ ಡನ್. ಅವ್ರ ಜೊತೆ ಅವರ ಪರಿಚಯ ಇಲ್ಲ. ಈ ಶ್ರೀಧರ್ ರಾವ್ ಎನ್ನುವಂತಹ ವ್ಯಕ್ತಿಯ ಪರಿಚಯ ಇದೆ, ದಯವಿಟ್ಟು ನಿಮ್ಮ ಈ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಶ್ರೀಧರ್ ರಾವ್ ಅನ್ನುವಂತಹ ಒಂದು ವ್ಯಕ್ತಿ ಯಾರು? ಈ ಶ್ರೀಧರ್ ರಾವ್ ಬಗ್ಗೆ ತಿಳಿಬೇಕಾದ್ರೆ ಕಳೆದ ವಿಡಿಯೋವನ್ನು ವೀಕ್ಷಿಸಿ. ಆ ಒಂದು ವಿಡಿಯೋದಲ್ಲಿ ಮೊದಲನೇ ಕಮೆಂಟ್ ನಾನು ಪಿನ್ ಮಾಡಿರ್ತೀನಿ, ಆ ಕಮೆಂಟನ್ನು ಒಂದು ನೋಡಿ, ಆ ಒಂದು ಚಾನೆಲ್ನ ವ್ಯಕ್ತಿ ಯಾರು ಅನ್ನೋದನ್ನು ದಯವಿಟ್ಟು ಸ್ವಲ್ಪ ತಿಳಿಸ್ಕೊಡಿ, ಪರಿಚಯ ಇಲ್ಲ ಆದ್ದರಿಂದ ಮಾತ್ರ. ಆ ಒಂದು ಕಮೆಂಟ್ ಕೆಳಗಡೆ ಸಂದೇಶ್ ಕುಂಡಾರ ಅವರು, ಸರ್ ನಂಬರ್ ಸಿಗಬಹುದಾ, ಧನ್ಯವಾದಗಳು ಉಡುಪಿ. ಏನಿರಲಿ ನೋಡೋಣ. ಈ ಒಂದು ಕ ವಿಡಿಯೋ ಕೆಳಗಡೆ ಈ ಶ್ರೀಧರ್ ರಾವ್ ಕುರಿತಾದಂತಹ ಪರಿಚಯ ಸಿಕ್ಕಿದರೆ ಮುಂದಿನ ದಿನಗಳಲ್ಲಿ ಅವರನ್ನು ಮುಖತಃ ಭೇಟಿಯಾಗುವಂತಹ ಒಂದು ಪ್ರಯತ್ನ ಮಾಡಲೇಬೇಕಾಗಿದೆ. ಯಾಕಂತಂದರೆ ಎಲ್ಲ ವಿಡಿಯೋಗಳು ಇವರೊಂದು ಕಮೆಂಟ್, ಇವರ ಒಂದು ಸಾನ್ನಿಧ್ಯವು ಕಾಣ್ತಾ ಇದೆ. ಸೌಜನ್ಯ ಪಾರ್ಟಿಗೆ ಜಯವಾಗಲಿ, ಸೌಜನ್ಯ ಜೈ ಸೌಜನ್ಯ ಪಕ್ಷ, ಜೈ ಮಹೇಶ್ ಅಣ್ಣ, ಜಸ್ಟಿಸ್ ಫಾರ್ ಸೌಜನ್ಯ, ಜೈ ಕೆ ಎಸ್ ಪಿ. ಸೌಜನ್ಯ ಪಕ್ಷ ಅಂತ ಇಲ್ಲಿ ಹೇಳಿದಾಗಲೇ ಜೈ ಕೆ ಎಸ್ ಪಿ ಅಂದರೆ ಕರ್ನಾಟಕ ಸೌಜನ್ಯ ಪಕ್ಷ ಅಂತ ಅಂತಹ ಒಂದು ಒಂದು ಸ ಏನು ಶಾರ್ಟ್ ಕಟ್ ಅಂತ ಅನ್ಸ್ಕೋತೀನಿ. ರಮೇಶ್ ಪೂಜಾರಿ ಅವರು ಕಮೆಂಟ್ ಮಾಡಿದ್ದಾರೆ ಜೈ ಕೆ ಎಸ್ ಪಿ. ನಂತರ ರೇಣುಕಾ ಅವರು ಎಸ್ ಅಂತ ಹೇಳಿದ್ದಾರೆ. ಶ್ರೀಕಂಠ ಅವರು ಇದೇನು ಎಲೆಕ್ಷನ್ ಗಿಮಿಕ್, ರಾಜಕೀಯ ದುರುದ್ದೇಶವು, ಇಲ್ಲಿ ಸೌಜನ್ಯ ಹೆಸರು ಟ್ರಂಪ್ ಕಾರ್ಡ್ ಆಗಿ ಬಳಸ್ತಾ ಇದ್ದಾರೆ. ಒಂದು ನೆಗೆಟಿವ್ ಕಮೆಂಟ್ ಅಂತ ಗೊತ್ತಾಗಿದ್ರೆ ಈ ಒಂದು ಕಮೆಂಟ್ ಆಗಿರುತ್ತೆ. ಸೊ ಆದರೆ ಆ ಒಂದು ಕಮೆಂಟ್ಗೆ ರಿಪ್ಲೈ ಮಾಡಿದ ಇಬ್ಬರು ರಿಪ್ಲೈ ಮಾಡಿದ್ದಾರೆ, ನಿಮಗೆ ಸೌಜನ್ಯ ನ್ಯಾಯ ಸಿಗುವುದು ಬೇಡವಾ, ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿರುವುದು ಸತ್ಯ ತಾನೇ, ಇದನ್ನು ಎದುರಿಸುವುದು ತಪ್ಪ ಅನ್ನುವಂಥ ಒಂದು ವಿಚಾರದಲ್ಲಿ ಅವರಿಗೆ ರಿಪ್ಲೈ ಕೊಟ್ಟಿದ್ದರು. ಏನೇ ಇರಲಿ, ನೆಗೆಟಿವ್ ಪಾಸಿಟಿವ್ ಎರಡನ್ನೂ ಪಾಸಿಟಿವ್ ಆಗಿ ತಗೋತೀವಿ. ಯಾಕಂತಂದರೆ ಸಮಾಜದಲ್ಲಿ ಎರಡನ್ನೂ ಅಂಗೀಕರಿಸುವವರು ಇರ್ತಾರೆ, ವಿರೋಧಿಗಳು ಇರ್ತಾರೆ, ಎದುರಾಳಿಗಳು ಇರ್ತಾರೆ, ಎಲ್ಲರೂ ಇರ್ತಾರೆ. ಸೊ ಅವರನ್ನು ಎಲ್ಲರನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗೋದಾದರೆ ಮಾತ್ರ ಈ ಒಂದು ಏನು ಪ್ಲಾಟ್ಫಾರ್ಮ್ ಉತ್ತಮ ಅನಿಸುತ್ತೆ. ಆದಿಶಂಕರ್ ಅವರು ಸೂಪರ್ ಐಡಿಯಾ, ಕಾಮಾಂಧರ ಎಂಜಲು ತಿಂದು ಸ ಆದಿಶಂಕರ್ ಅವರು ಸಪೋರ್ಟ್ ಮಾಡಿಕೊಂಡು ಕಮೆಂಟ್ ಮಾಡಿದ್ದಾರೆ. ಗಣೇಶ್ ಮ್ಯಾಂಗ್ಳೂರ್ ಯಾರಿಗೂ ಬೆಂಬಲ ಬೇಡ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇರಲಿ. ಅಂದರೆ ಆ ಒಂದು ವಿಡಿಯೋದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಥವಾ ಬಿಜೆಪಿ ಪಕ್ಷಕ್ಕೆ ಬೆಂಬಲದ ವಿಚಾರವಾಗಿ ಮಾತಾಡಿದೆ. ಸೊ ಅದಕ್ಕೆ ಇವರು ಕಮೆಂಟ್ ಮಾಡಿದ್ದಾರೆ, ಯಾವ ಪಕ್ಷಕ್ಕೂ ಬೆಂಬಲ ಕೊಡೋದು ಬೇಡ, ಸಿಂಗಲ್ ಆಗಿ ಅಂದರೆ ಸಿಂಗಲ್ ಆಗಿಯೇ ಕ್ಯಾಂಡಿಡೇಟನ್ನು ಇರಲಿ. ಕೃಷ್ಣ ಅವರು ಕಮೆಂಟ್ ಮಾಡಿದ್ದಾರೆ, ಸೌಜನ್ಯ ಪಕ್ಷ ನಿರ್ಮಾಣವಾಗಲೇಬೇಕು, ನ್ಯಾಯ ಸಿಗಬೇಕು ಅಂದರೆ ಜೈ ಸೌಜನ್ಯ. ಅಂದರೆ ಸೌಜನ್ಯ ನ್ಯಾಯ ಸಿಗಬೇಕು ಅಂದರೆ ಸೌಜನ್ಯ ಅನ್ನುವಂತಹ ಒಂದು ಪಕ್ಷ ನಿರ್ಮಾಣವಾಗಲೇಬೇಕು ಅನ್ನುವಂತಹ ಒಂದು ದೃಢ ನಿರ್ಧಾರದಲ್ಲಿ ಕಮೆಂಟ್ ಮಾಡಿದ್ದಾರೆ. ಎಸ್, ಜೈ ಸೌಜನ್ಯ ಪಕ್ಷ. ಗೋವಿಂದ ಅವರು, ಜೋ ಗೋವಿಂದ ನಾಯ್ಕ ಅವರು ಕಮೆಂಟ್ ಮಾಡಿದ್ದಾರೆ ಜೈ ಸೌಜನ್ಯ ಪಕ್ಷ ಅಂತ. ಇನ್ನು ಗೋವಿಂದ ನಾಯ್ಕ ಅವರು ಎಂ ಪಿ ಎಲೆಕ್ಷನ್ಗೆ ನಾಮಿನೇಷನ್ ಕೊಡಬೇಕು ಅನ್ನೋ ಒಂದು ವಿಚಾರದಲ್ಲಿ ತಿಮರೋಡಿ ಟೀಮ್ ಅಂತ ಮೆನ್ಷನ್ ಮಾಡಿದ್ದಾರೆ. ಸೌಜನ್ಯರ ಪಕ್ಷ ಕಟ್ಟಿ ಚುನಾವಣೆ ಮುಂಚೆನೇ ನ್ಯಾಯ ಸಿಗಬೇಕಿತ್ತು, ನ್ಯಾಯ ಕೊಡದ ಪಕ್ಷ ಬೇಡ. ಅಂದರೆ ಚು ಈ ಒಂದು ಚುನಾವಣೆಗೆ ಮುನ್ನವೇ ನ್ಯಾಯ ಸಿಗಬೇಕಿತ್ತು, ಆದ್ದರಿಂದ ಚುನಾವಣೆಗೆ ಸೌಜನ್ಯಳ ಪಕ್ಷ ಕಟ್ಟಿ ಅನ್ನೋ ಒಂದು ಅಭಿಪ್ರಾಯವನ್ನು ಹೇಳಿದ್ದಾರೆ. ಎಂ ಪಿ ಎಲೆಕ್ಷನ್ಗೆ ಗಿರೀಶ್ ಮಟ್ಟಣ್ಣವರು ನಾಮಿನೇಷನ್ ಕೊಡಬೇಕು, ಅಂದರೆ ಗಿರೀಶ್ ಮಟ್ಟಣ್ಣವರು ನಾಮಿನೇಷನ್ ಕೊಡಬೇಕು ಅಂತ ಇನ್ನೊಬ್ಬರ ಅಭಿಪ್ರಾಯ. ಲೋಕಸಭಾ ಎಲೆಕ್ಷನಲ್ಲಿ ತಿಮರೋಡಿ ಟೀಮ್ ಸೌಜನ್ಯ ಕೇಸ್ ಅಂದರೆ ಲೋಕಸಭಾ ಎಲೆಕ್ಷನಲ್ಲಿ ತಿಮರೋಡಿ ಟೀಮ್ ಚುನಾವಣೆಗೆ ನಿಲ್ಲಬೇಕು, ಸೌಜನ್ಯಗಳ ನ್ಯಾಯ ಸಿಗ್ ಸಿಗ್ಲಿಕ್ಕೋಸ್ಕರ ಅನ್ನೋಂಥ ಒಂದು ಕಮೆಂಟ್ ಬಂದಿದೆ. ದಯಮಾಡಿ ಸೌಜನ್ಯ ಪಕ್ಷ ಕಟ್ಟಿ. Super sir, correct, hundred percent correct correct. Soujanya ಪಕ್ಷ ಜಿಂದಾಬಾದ್, ಜೈ ಸೌಜನ್ಯ ದೇವಿ. ಎಲ್ಲ ಪಕ್ಷಗಳು ತನ್ನ ಕರ್ತವ್ಯವನ್ನು ದುರುಪಯೋಗ ಮಾಡಿ ಬಡವರ ನ್ಯಾಯವನ್ನು ಹಣದ ಆಸೆಗೋಸ್ಕರ ದುರುಪಯೋಗ ಮಾಡಿದ್ದಕ್ಕೆ ಬೇರೆ ಒಂದು ಪಕ್ಷ ಕಟ್ಟಿ ಬಡ ಜನರನ್ನು ರಕ್ಷಿಸಿ ನಮ್ಮ ತುಳುನಾಡು ಕನ್ನಡ ನಾಡನ್ನು ಸೌಜನ್ಯ ನಾಡಾಗಿ ಜೀವನ ಸಾಗಿಸುವ. ಉತ್ತಮವಾದಂಥ ಒಂದು ಕಮೆಂಟ್. ಹೆಸರು ಇಲ್ಲ, ಏನೇ ಇರಲಿ, ಸೌಜನ್ಯ ಪಕ್ಷ ಆದಷ್ಟು ಬೇಗ ಪಕ್ಷ ಕಟ್ಟಿ ಮುಂದುವರಿಯೋಣ. ಗಿರೀಶ್ ಮಟ್ಟಣ್ಣವರ ಬೆಂಬಲ ಬೆಂಬಲಿಸೋಣ, ಇದು ಉತ್ತಮ ತೀರ್ಮಾನ. ಜೈ ಮಹೇಶಣ್ಣ, ಜೈ ರಮಣ ಶೆಟ್ಟಿ. ಉತ್ತಮವಾದಂತಹ ಅಭಿಪ್ರಾಯಗಳು. ದಯವಿಟ್ಟು ಪಕ್ಷ ಕಟ್ಟಿ, ಕರ್ನಾಟಕದ ಎಲ್ಲ ಓಟ್ ನಿಮಗೆ. ನೆಕ್ಸ್ಟ್ ಎಂ ಪಿ ಎಲೆಕ್ಷನ್ಗೆ ಗಿರೀಶ್ ಮಟ್ಟಣ್ಣವರು ನಿಲ್ಲಿ ಆಗಲೇಬೇಕು. ಜೈ ಸೌಜನ್ಯ ಪಕ್ಷ. ಯಲಹಂಕ ಯಲಹಂಕದಿಂದ ನಮ್ಮ ವಿಡಿಯೋನ ವೀಕ್ಷಿಸುವ ಜನ ಇದ್ದಾರೆ ಅಂದರೆ ಶ್ರೀನಿವಾಸ್ ಅವರು. ಜೈ ಸೌಜನ್ಯ ಪಕ್ಷ, Yelahanka taluk. We must boycott the M P election. If our M Ps and M L As are least bothered, we must teach them and lesson by the not casting our votes to any other parties. Any of Ramesh ಅವರು ಕಮೆಂಟ್ ಮಾಡಿದ್ದಾರೆ, ನಾವು ಎಂ ಪಿ ಎಲೆಕ್ಷನನ್ನೇ ಬಾಯ್ಕಾಟ್ ಮಾಡಬೇಕು, ಯಾಕಂತಂದರೆ ಸೌಜನ್ಯಳಿಗೆ ನ್ಯಾಯ ಸಿಗದೇ ಇರೋ ಟೈಮ್ ಅಲ್ಲಿವರೆಗೂ ನಾವು ಯಾವುದೇ ಪಕ್ಷಕ್ಕೆ ಬೆಂಬಲ ನೀಡಬಾರ್ದು ಅನ್ನೋಂಥ ಒಂದು ಮಾತನ್ನು ಹೇಳಿದ್ದಾರೆ. ಇದು ಕಳೆ ನಮಗೆ ಬಂದಂತಹ ಕಮೆಂಟ್ಗಳಲ್ಲಿ ಕೆಲವೊಂದು ಏನು ಸ್ಪೆಷಲ್ ಆಗಿ ನಾವು ನೋಡಿ ನೋಡಿದಂತಹ ಕೆಲವೊಂದು ಕಮೆಂಟು. ಇನ್ನು ಎಸ್, ಹೌದು, ರೈಟ್ ಮಾರ್ಕ್ ಆಗಿಬಿಟ್ಟು ಹಲವಾರು ಕಮೆಂಟ್ಸ್ಗಳು ಬಂದಿದೆ. ಏನೇ ಇರಲಿ, ಈ ಒಂದು ನಿನ್ನೆ ಆ ಒಂದು ಜನಾಭಿಪ್ರಾಯ ಜನಾಭಿಪ್ರಾಯ ಅಂದರೆ ಈ ಒಂದು Janatha Agent ಈ ಒಂದು ಅಭಿಪ್ರಾಯವನ್ನು ಮಂಡಿಸಿತ್ತು. ಅದಕ್ಕೆ ಪೂರಕವಾಗಿ ಹಲವಾರು ಜನ ಬೆಂಬಲವನ್ನು ಸೂಚಿಸಿದ್ದಾರೆ. ಈ ಒಂದು ವಿಚಾರ ಎಲ್ರಿಗೂ ಗೊತ್ತಾಗಲಿ, ನಾಡಿನಾದ್ಯಂತ ರಾಜ್ಯದಾದ್ಯಂತ ಇಂತಹ ಒಂದು ಏನು ಸೌಜನ್ಯ ಪಕ್ಷ ಎನ್ನುವಂತಹ ಒಂದು ಇಂತಹ ಒಂದು ಸೌಜನ್ಯ ಪಕ್ಷ ಅನ್ನುವಂತಹ ಒಂದು ಚಳವಳಿಯೇ ನಡೆಯಲಿ, ಮುಂದಿನ ದಿನಗಳಲ್ಲಿ ರಾಜಕೀಯ ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳಿಗೆ ಇದೊಂದು ಹೊಡೆತವಾಗಿರಲಿ ಅನ್ನುವಂತಹ ಒಂದು ವಿಚಾರದೊಂದಿಗೆ ಇಂದಿನ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೇನೆ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.